ದೊಡ್ಡ ಬೇಲ್ಕೆರೆ ಮುದಿನಪಾಳ್ಯ ಗ್ರಾಮಸ್ಥರಿಗೆ ನಮ್ಮ ನಮಸ್ಕಾರಗಳು. ಎಲ್ಲರ ಪರವಾಗಿ ದೊಡ್ಡ ಬೇಲ್ಕೆರೆ ನಮಸ್ಕಾರಗಳು. ಈ ನಿನ್ನೆ ಈ ಕಾಂಗ್ರೆಸ್ ವಿರೋಧ ಪಕ್ಷದವರು ಏನು ಹೇಳ್ತಾ ಇದ್ದಾರೆ ಅಂದರೆ, ಈ ಬಿ ಡಿ ಎ ಬಿಡಿಸ್ತೀನಿ, ಅದು ಬಿಡಿಸ್ತೀನಿ ಅಂತ ಹೇಳ್ಬಿಟ್ಟು ನಮ್ಮ ಮೇಲೆ ಆರೋಪಗಳು ಇರೋದು ಅಂತ ಹೇಳಿ ಎಬ್ಬರಿಸ್ಬಿಟ್ಟು, ಇಲ್ಲಿ ಎಮ್ ಎಲ್ ಎ ಅವರು ಯಾವುದು ಯಾವುದಕ್ಕೂ ಯಾವುದು ಏನು ಹೇಳಿಲ್ಲ. ಆದರೆ ಸುಮ್ಮ ಸುಮ್ಮನೆ ಅವರು ಆರೋಪ ಮಾಡ್ತಾ ಇದ್ದಾರೆ ಆರೋಪ ಮಾಡ್ತಾ ಇದ್ದಾರೆ. ಇಲ್ಲಿ ಏನಂದ್ರೆ ಸಾಕಷ್ಟು ಆ, ಕಾಮಗಾರಿ ಅಭಿವೃದ್ಧಿ ಮಾಡಿ ಎಸ್ ಆರ್ ವಿಶ್ವನಾಥ್ ಅವರು ಮಾಡಿರೋ ದಿವಸ ಅವ್ರು ಏನೋ ಒಂದು ಆರೋಪ ಮಾಡಬೇಕು. ಅವ್ರಿಗೆ ಅವ್ರಿಗೆ ಯಾವುದು ಬೇರೆ ಏನೂ ಇಲ್ಲ ನ್ಯೂಸು. ಇದೊಂದು ಬಿ ಡಿ ಅಂತ ಹೇಳ್ಬಿಟ್ಟು ಯಾವುದು ಹೇಳಿಲ್ಲ ಎಮ್ ಎಲ್ ಎ. ನಾವು ಯಾರು ಕೇಳ್ತಾ ಇಲ್ಲ. ಏಳು ಆರು ಜನ ಮೆಂಬ ಇದ್ದಿದ್ವಿ, ಆರು ಜನ ಅವ್ರ ಬೆಂಬಲಿಗರು ಯಾರು ಕೇಳ್ತಾ ಇಲ್ಲ. ಆದರೂ ಈಗ ವಿರೋಧ ಪಕ್ಷದವರು ಸುಮ್ ಸುಮ್ಮನೆ ಆದರೂ ಹೇಳಿ ಆ, ಸುಳ್ಳು ಆರೋಪ ಮಾಡಿ ಇದು ಮಾಡ್ತಾ ಇದ್ದಾರೆ. ಅದು ದಯವಿಟ್ಟು ನಾವು ಯಾರಿಗೂ ಏನು ಬಿ ಡಿ ಬಿಡಿಸ್ತೀವಿ ಆಶ್ವಾಸನೆ ಯಾವುದೂ ಕೊಟ್ಟಿಲ್ಲ.
ಅಂದ್ಬಿಟ್ಟು ಬಿ ಡಿ ಅನ್ನೋದು ಒಂದನ್ನೇ ಇಟ್ಕೊಂಡು ಇವತ್ತು ನಮ್ಮನ್ನ ಇದು ಮಾಡ್ತಾ ಇದ್ದಾರೆ. ಯಾವತ್ತೂ ಕೂಡ ನಮ್ಮ ಶಾಸಕರು ನೇರವಾಗಿ ಹೇಳಿದ್ದಾರೆ, ಇಲ್ಲಿ ಕಟ್ಟಿರೋಂಥ ಯಾವುದೇ ರೀತಿ ಮನೆಗಳು ಕೂಡ ಯಾವುದೇ ರೀತಿ ತೊಂದರೆ ಆಗಲ್ಲ, ನಾನಿರೋವರೆಗೂ ಏನು ತೊಂದರೆ ಆಗಲ್ಲ ಅಂತ ಹೇಳಿದ್ದಾರೆ. ಯಾವುದೇ ಕಾರಣಕ್ಕೂ ಬ- ಬ್ಯಾಲ್ಕೆರೆ ಮತ್ತು ಈ ಬಿ ಡಿ ಈಶ್ವರಂ ಅಂತವರು ಆತಂಕ ಪಡೋ ಅವಶ್ಯಕತೆ ಇಲ್ಲ. ನಮ್ಮ ಶಾಸಕರು ನಮ್ಮ ಬೆನ್ನೆಲುಬಾಗಿದ್ದಾರೆ. ದಯಮಾಡಿ ಅವರ ಒಂದು ಶಕ್ತಿಗೆ, ಅವರ ಒಂದು ಅಭಿವೃದ್ಧಿ ಕಾರ್ಯಕ್ಕೆ ನಾವೆಲ್ಲರೂ ಕೈ ಜೋಡಿಸೋಣ. ಕೈ ಜೋಡಿಸಿ ಅವರ ಅಭಿವೃದ್ಧಿ ಕಾರ್ಯಗಳು ಮತ್ತಷ್ಟು ಆಗಲಿ ಅನ್ನೋ ಉದ್ದೇಶಕ್ಕೆ ನಾವೆಲ್ಲರೂ ಬಿ ಜೆ ಪಿ ಬೆಂಬಲಿತ ಬೆಂಬಲಿತ ಅಭ್ಯರ್ಥಿಗಳು ಮತ ನೀಡೋ ಮುಖಾಂತರ, ಈ ಆರು ಜನ ಅಭ್ಯರ್ಥಿಗಳನ್ನು ಗೆಲ್ಲಿಸೋ ಮುಖಾಂತರ ಅವರ ಒಂದು ಅಭಿವೃದ್ಧಿ ಕಾರ್ಯಕ್ಕೆ ಕೈ ಜೋಡಿಸಿ ಇನ್ನೂ ಒಂದಷ್ಟು ಅಭಿವೃದ್ಧಿ ಕಾರ್ಯಗಳು ಬ್ಯಾಲ್ಕೆರೆಯಲ್ಲಿ ಆಗಲಿ. ಏನೋ ಈ ಬಿ ಡಿ ಇನ್ನೊಂದು ಮತ್ತೊಂದು ಅನ್ನೋದಾಗಿದ್ರೆ ಈಗಾಗಲೇ ಚೌಡಪ್ಪ ಬಡಾವಣೆಯಲ್ಲಿ ನೋಡಿರ್ಬೋದು, ಸಾಕಷ್ಟು ಕಾಂಕ್ರೀಟ್ ರಸ್ತೆಗಳು ಎಲ್ಲ ಆಗಿದ್ದಾವೆ. ನಾಗಲಕ್ಷ್ಮಿ ಬಡಾವಣೆ ಆಗಿದ್ದಾವೆ, ಪುಟ್ಟಪ್ಪ ಬಡಾವಣೆಯಲ್ಲಿ ಆಗಿದ್ದಾವೆ, ಭೂಮಿಕಾ ಬಡಾವಣೆಯಲ್ಲಿ ಆಗಿದ್ದಾವೆ, ರಾಮಮೂರ್ತಿ ಗಾರ್ಡನಲ್ಲಿ ಆಗಿದೆ. ಇಷ್ಟೆಲ್ಲ ಅಭಿವೃದ್ಧಿ ಕಾರ್ಯಗಳು ಮಾಡ್ತಾ ಇರಲಿಲ್ಲ. ಆ ಒಂದು ಉದ್ದೇಶ ನಮ್ಮ ಶಾಸಕರ ಮನಸ್ಸಲ್ಲಿ ಇದ್ದಿದೆ. ಆದ್ದರಿಂದ ಯಾರ ಬಂಧುಗಳಿಗೆ ದಯಮಾಡಿ ನಾನು ಕೇಳ್ಕೊಳ್ಳೋದು ಇಷ್ಟೇ, ಬ್ಯಾಲ್ಕೆರೆ ಮತ್ತು ಮುದ್ದಿನಪಾಳ್ಯ, ಚಿಕ್ಕಬ್ಯಾಲ್ಕೆರೆ ಹಾಗೂ ಎಲ್ಲ ಬಡಾವಣೆಗಳ ನಾಗರಿಕರು ಕೂಡ ನಾಗರಿಕರು ಕೂಡ ಬ್ಯಾಲ್ಕೆರೆಯ ಆರು ಅಭ್ಯರ್ಥಿಗಳನ್ನ ಗೆಲ್ಲಿಸ್ಕೊಂಡು ಸನ್ಮಾನ್ಯ ಶ್ರೀ ಮಂಜುನಾಥ್ ಅವರು ಅವರ ಒಂದು ಟ್ರಕ್ ಗುರುತು, ರಾಜಲಕ್ಷ್ಮಿ ಅಕ್ಕ ಅವ್ರದ್ದು ಕುಕ್ಕರ್ ಗುರುತು, ನಂದು ಆಟೋ ಗುರುತು, ಹಾಗೆ ಅದೇ ರೀತಿ ವಾರ್ಡ್ ನಂಬರ್ ಒಂದರಲ್ಲಿ ಬಿ ಕೆ ಜಗದೀಶ್ ಅವರ ಟ್ರಕ್ ಗುರುತು, ಡಿ ಎಸ್ ಮಂಜುಳಾ ವೆಂಕಟೇಶ್ ಅವರ ಕುಕ್ಕರ್ ಗುರುತು ಹಾಗೂ ಲಕ್ಷ್ಮೀದೇವಿ ಮೈಲಾರಮ್ಮ ಮೈಲಾರಪ್ಪನವರ ಆಟೋ ಗುರುತಿಗೆ ವೋಟ್ ಮಾಡಿ ನಮ್ಮಲ್ಲೊಂದು ಅಭಿವೃದ್ಧಿ ಕಾರ್ಯಕ್ಕೆ ಸಹಕರಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.